ಗಟ್ಟಲೆ ಡ್ರಗ್ಸ್ ಸಿಗುತ್ತೆ. ಈಗ ನಾವೆಲ್ಲ ಚಿಕ್ಕದ್ರಿಂದ ಕೇಳ್ತಾ ಇದ್ವಿ, ಡ್ರಗ್ಸ್ ಸಿಕ್ಕಿದ್ರೆ ಅವರಿಗೆ ನಾನ್ ಬೇಲ್ ಅಂತ, ಕರೆಕ್ಟಾ? ಆದ್ರೆ ಇಲ್ಲಿ ಒಂದ್ ತಿಂಗಳು 2 ತಿಂಗಳಲ್ಲಿ ಹೊರಗಡೆ ಬಂದು ರಾಜಾರೋಷ ಹೋಗಿ ತಿರ್ಗಾಡ್ತಾನೆ ಪೆಡ್ಲರ್. ಆಯ್ತು, ಅರ್ಥ ಆಯ್ತಾ? ಅದಕ್ಕೋಸ್ಕರ ಅವರಿಗೆ ನಾನ್ ಬೇಲ್ ಸೆಕ್ಷನ್ಗಳು ಹಾಕಿದಾರ? ನಾನ್ ಬೇಲ್ ಸೆಕ್ಷನ್ಗಳು ಹಾಕಿದ್ರೆ ಇವತ್ತು ಹೊರಗಡೆ ಬರ್ತಾ ಇದ್ದ ಸ್ನೇಹಿತರೆ ಅವರು. ಅದಕ್ಕೋಸ್ಕರ ಹಾಗೆ ಇಲ್ಲಿಯ ಪೊಲೀಸ್ ಇಲಾಖೆಗೆ ನಾವೊಂದು ಸಭೆ ಮಾಡ್ತಾ ಇದ್ದೀವಿ, ನಾವು ಪ್ರತಿಭಟನೆ ಮಾಡ್ಬೇಕಂತ ಸಭೆ ಮಾಡ್ತಾ ಇದ್ರೆ ಇನ್ಫಾರ್ಮೇಶನ್ IB ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಇಂಟೆಲಿಜೆನ್ಸ್ ಅವರಿಗೆ. ಆದ್ರೆ ಇಲ್ಲಿ ಎಲ್ಲಿ ಡ್ರಗ್ಸ್ ಮಾಡ್ತಾ ಇದ್ದಾರೆ, ಯಾರು ಡ್ರಗ್ಸ್ ತಗೋತಾ ಇದ್ದಾರೆ, ಪೆಡ್ಲರ್ಗಳು ಯಾರು, ಇದು ನಿಮ್ಗೆ ಮಾಹಿತಿ ಸಿಗಲ್ವಾ? ಇದು ನಿಮ್ಗೆ ಮಾಹಿತಿ ಸಿಗಲ್ವಾ? ಆದ್ರೆ ನನ್ಗೆ ಅನ್ನೋ ಪ್ರಕಾರ ನನ್ಗೆ ಒಂದು ಅನುಮಾನ ಇದೆ. ಏನಂತ ಇದೆ, ಮಾಹಿತಿ ಸಿಕ್ಕಿದ್ರು ಕೂಡ ಸಮಥಿಂಗ್ ಮಾಡ್ಕೊಳ್ಳಂತ ಪೊಲೀಸ್ ಅಧಿಕಾರಿಗಳು ಇಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಇಲ್ಲಿಯ SP madam ಹಾಗೆ ಇಲ್ಲಿಯ ಜಿಲ್ಲಾಧಿಕಾರಿಗಳು ಯಾರಿದ್ದಾರೆ ಅವ್ರ ಹತ್ರ ಒಂದು ಮನವಿ ಮಾಡ್ಕೋತೀನಿ, ಕೈ ಮುಗ್ದು ಮನವಿ ಮಾಡ್ಕೋತೀನಿ. ನಿಮ್ಮ ಕೆಳ ಹಂತದ ಸಿಬ್ಬಂದಿ ವರ್ಗ ಏನಿದ್ದಾರೆ ಅವರು ಸರಿಯಾಗಿ ಕಾರ್ಯ ಚಲಿಸ್ತಾ ಇದ್ದಾರಾ? ಯಾರು ಪೆಡ್ಲರ್ಗೂ ಒಂದು ನಿಯೋಗ, ಒಂದು ಸಮಿತಿ ರಚನೆ ಮಾಡಿ, ಒಳ್ಳೆ ಪ್ರಾಮಾಣಿಕ ಪೊಲೀಸರನ್ನು ತಗೊಂಡು ಒಂದು ಸಮಿತಿ ರಚನೆ ಮಾಡಿ, ಅಲ್ಲಿ ಅವರಿಂದ ಈ ಯಾರು ಪೆಡ್ಲರ್ಗಳಿದ್ದಾರೆ ಅಂತವ್ರನ್ನ ಹಿಡಿಯಕ್ಕೆ ಇದು ಮಾಡಿ. ಈ ಒಂದು ಕೆಲಸ ಮಾಡಿ ನೀವು, ಯಾವುದೇ ಆರೋಪ ಆಗಲ್ಲ, ಯಾವುದೇ ಕೊಲೆ ಆಗಲ್ಲ, ಯಾವುದೇ.